ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಯಜಮಾನ್ರೆ ತೊಂಬತ್ತೈದು ಹೇಳ್ದು.
ಎರಡು ತೊಂಬತ್ತೈದಾ? ಹಸುಗುಣ
ಹ್ಞೂ, ಎಪ್ಪತ್ತು ಸಾವಿರ ಕೇಳ್ತಾರೆ.
ಎಪ್ಪತ್ತು ಸಾವಿರಕ್ಕೆ. ನಿಮ್ ತೊಂಬತ್ತೈದಾ?
ಹ್ಞೂ, ಇಪ್ಪತ್ತೈದು ವ್ಯಾಪಾರ ಹೇಳ್ದು.
ಹಾಂ, ಅದೇ ಅದೇ ಅದೇ. ವ್ಯಾಪಾರಕ್ಕೆ ಬಂದ್ರೆ ಒಂದು ಹೋಗ್ಬೋದು ಬಿಡ್ಬೋದು ಅಲ್ವಾ?
ಹಾಂ, ಹೋಗ್ಬೋದು ಬರ್ಬೋದು. ಏನೆಲ್ಲ ಇವಾಗ ಉಳ್ಮೆ ಟೈಮ್ ಇಲ್ವಲ್ಲ, ಉಳ್ಮೆ ಟೈಮ್ ಇದ್ದರೆ ಒಂದು ಲಕ್ಷನೇ ಇವು.
ಹಾಂ, ಅದೇ ಅದೇ. ಹೌದೌದೌದು. ವ್ಯಾಪಾರಕ್ಕೆ ಮಾತುಕತೆ ಬಂದಾಗ ಏನೋ ಒಂದು ಆಗುತ್ತೆ.
ಒಂದು ಲಕ್ಷಕ್ಕೆ ತಗೊಂಡೋಗಿದ್ದು.
ಹೌದಾ?
ಹ್ಞೂ, ಈ ಯಾಪ ಇವಾಗೆಲ್ಲ ಉಳ್ಮೆ ಎಲ್ಲ ಆಗೋಗದಲ್ಲ, ಏನೆಲ್ಲ ಇಪ್ಪತ್ತು ಇಪ್ಪತ್ತೈದು ಕೆಲಸ ಆದ್ಮೇಲೆ ಬಿಟ್ಟು ಮಾರ್ತಾ ಇರೋದೇನೆ.
ಮತ್ತೆ ತೊಂಬತ್ತೈದು ಮಾಡ್ತಾ ಇದ್ದೀರಾ? ಹಾಂ, ಅದೇ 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 ಅದೇ. ಹಾಂ, ಅದೇ ಅದೇ. ಮಾಡಿ ಮಾಡಿ.
ದೊಡ್ಡ ಸಾದ್ವಲ್ಲ, ಇವು ದೊಡ್ಡವು ತಗೊಂಡು ಮಾರೋದು, ಸಣ್ಣ ವ್ಯವಹಾರ ಹಿಡ್ಕೊಳ್ಳೋದು.
ಹ್ಞೂ, ಅದೇ ಅದೇ ಅದೇ. ಹೌದು ಹೌದು ಹೌದು. ಮಾಡಿ ಮಾಡಿ, ಆಗುತ್ತೆ, ಒಳ್ಳೇದಾಗುತ್ತೆ. ಹಲ್ಲು ಹಲ್ಲು
ಅಲ್ಲೂ ಆಲೆ ಹೊಸ್ಬಾಯಿ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಎರಡಕ್ಕೆ?
ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಒಂದು ಹದಿನೈದಾ?
ಹಾಂ,
ಹೋರಿ ಕರುಗಳ?
ಓರಿ ಓರಿ.
ಹೋರಿ.
ಹಾಂ
ಒಂದ್ ಲಕ್ಷದ ಹದಿನೈದು ಸಾವಿರ.
ಹಾಂ ಹಾಂ, ಆರಲ್ಲು
ಅಲ್ಲಿ ಬಂದವಲ್ವಾ? ಆ ಸರ್ ನಮಸ್ಕಾರ.
ಆರಲ್ಲು.
ಆರಲ್ಲ. ಬಂದೆ ಬಂದೆ ಬಂದೆ.
ಒಳಗೆ ಮಾತಾಡೋದೆ.
ಹೋಣ ಹಿಂಗೆ ಹೇಳತ್ತ ಕೊಡಕ್ಕ ಹಾಗಾದರೆ
ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ ಐವತ್ತೆರಡು ಎರಡು.
ಐವತ್ತ ಎರಡು. ಹೋರಿ ಕರನ?
ಹಾಂ, ಹೋರಿಕರ.
ಇದು ಬಂದಿದ್ದಲ್ವ?
ಹಾಂ, ಜೋಡ್ಗಟ್ಟೆ. ನೆನ್ನೆಲ್ಲ ಕಾಣೆಲ್ಲ.
ಇಲ್ಲ, ಬರ್ಲಿಲ್ಲ.
ವೈನ್ ತಕ ನೀಟಾಗಿ
ಅಮ್ಮ
ವೈನ್ ತೆಗಿ ನೀಟಾಗಿ
ಆಯ್ತು ಆಯ್ತು
ದೊಡ್ಡ ಕಳ್ಳ ಅಂತ.
ಆಯ್ತು. ಯಜಮಾನ ಎಲ್ಲ ನಿಮ್ಮವ್ವ?
ಮೂರು.
ಮೂರ ಇದ ಒಂದು ಎರಡು ಮೂರ, ಒಂದು ಎರಡು ಮೂರ.
ಹ್ಞೂ, ಇವೆ ಇವೆ.
ಏನ್ ಜೊತೆ ಕೊಟ್ಟಿದ್ದೀರಾ ಸರ್? ನಮಸ್ಕಾರ. ಏನ್ ಬೆಲೆ ಕಟ್ಟಿದ್ದೀರಾ?
ಇವು ಎಪ್ಪತ್ತೈದು,
ಎಪ್ಪತ್ತೈದು. ಇದು
ಮೂವತ್ತೈದು.
ಮೂವತ್ತೈದು. ಹ್ಮ್ ಇದು ಎಪ್ಪತ್ತೈದು, ಇದು ಮೂವತ್ತೈದಾ?
ಹ್ಞೂ,
ಅದು ಅದು ಬೇರೆನಾ?
ಅದು ಬೇರೆ.
ಅದು ಬೇರೆ. ಎಪ್ಪತ್ತೈದು ಮೂವತ್ತೈದು.
ಹ್ಞೂ ಹ್ಞೂ, ಮೂರುವರೆ.
ಹೋರಿಕರುಗಳಲ್ವಾ? ಅಲ್ಲಿ ಬಂದಿಲ್ಲ ಇನ್ನೂ.
ಈ ಒಂದೊಂದು ಕೆಡವೆ ಇವು, ನಾವು ಮಧ್ಯದ ಕೆಡವಿಲ್ಲ.
ಹೌದಲ್ವಾ? ಹಾಂ, ಅಲ್ಲ ಗೊತ್ತಾಗ್ಬಿಡುತ್ತದು.
ಹ್ಞೂ. ಏ
ಯಜಮಾನ್ರ ಏನು ಬೆಲೆ ಕಟ್ಟಿದ್ದೀರಾ?
ಈ ಅವು ಒಂದು ಐದು, ಇವು ಎಪ್ಪತ್ತೈದು.
ಒಂದು ಐದು. ಇವು ಎಪ್ಪತ್ತೈದು. ಎಲ್ಲ ಹೋರಿಗಳಲ್ವಾ?
ಹಾಂ, ಓರಿಗಳು.
ಅವು ಹಲ್ಲು ಬಂದವ?
ಇಲ್ಲ, ಅಲ್ಲಿ ಮಾಡಿಲ್ಲ ಅವು.
ಹೌದು, ಯಾವ ಮಾಡಿಲ್ವ?
ಯಾವ ಅಲ್ಲಿ ಮಾಡಿಲ್ಲ.
ಅವು ಒಳ್ಳೆ ಬೆಳವಣಿಗೆ ಅಲ್ವಾ?
ಹಾಂ, ಒಳ್ಳೆ ಬೇಡ.
ಹ್ಮ್.
ಒಂದ್ ಮಾಡಿದ್ರೆ ಅಣ್ಣ ಎಷ್ಟಣ್ಣ ಇದು?
ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಹಾಂ, ಎಪ್ಪತ್ತು.
ಎಪ್ಪತ್ತ? ಹೋರಿಗಳ?
ಹಾಂ, ಅಲ್ಲ, ಹಸು.
ಹೋರಿನ ಹಸುಗಳು ಎಪ್ಪತ್ತೈದಾ?
ಹ್ಞೂ, ಎಪ್ಪತ್ತು.
ಎಪ್ಪತ್ತು.
ಇಷ್ಟಾರ ದುಡ್ಡು ಇವತ್ತು ಬೇಡ, ಇವತ್ತು ಬೇಡ ಹೇಳಿ.
ಇಲ್ವಾ?
ಯಾಕೋ ಗಂಟ್ಲು ಇಟ್ಕೊಂಡ್ಬಿಟ್ಟಿತ್ತು.
ಮಾಡ್ರಿ ಯೂಟ್ಯೂಬ್ನವರ ಮಾಡಿ.
ಹ್ಮ್
ಯಾರ ಬಂದು ಯಾರ ಬಂದು ನೋಡ್ತಾರೆ.
ನಮ್ಮದು ಕೊರಟಗೆರೆ ತಾಲೂಕು.
ಅದೇ ಹೌದಾ? ಹಾ ಹಾ. ಬರ್ತಾ ಇದ್ದೀರಾ ಸಂತೆಗೆ?
ಹ್ಞೂ ಹ್ಞೂ ಇಲ್ಲೇ ಇದು ಇದೇ ಕಾಲ್ಗ.
ಇನ್ಯಾವ ಸಂತೆಗೆ ಹೋಗ್ತೀರಾ? ಜೋಡಗಟ್ಟೆ.
ಹಾಂ, ಜೋಡ್ಗಟ್ಗೆ ಹೋಗ್ತೀವಿ.
ಜೋಡಗಟ್ಟೆಗೆ ಹೋಗ್ತೀರಾ? ಅದೇ ನಿನ್ನೆ ಇತ್ತಲ್ವಾ?
ಹಾಂ
ನಾವು ನಿನ್ನೆ ಬರಲಿಲ್ಲ.
ಹಾಂ.
ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ.
ಹ್ಞೂ
ಕೊಟ್ಬಿಡು ಇಪ್ಪತ್ತು ಸಾವಿರ ತನಗೆ.
ಏನು ಬೆಲೆ ಕಟ್ಟಿದ್ದೀರಾ?
ಅವಿವ ಎಂಬತ್ತೈದು.
ಹಾಂ, ಎಂಬತ್ತೈದಾ?
ಹಾಂ,
ಹೋರಿಕರನಾ ಹಸುನಾ?
ಒಂದು ವಾರಕರ್ನ ಸಹ, ಒಂದು ಎಂಟು ಸಹ.
ಹೌದಾ?
ಹ್ಞೂ
ಇವು ಎಂಬತ್ತೈದ, ಇವೆರಡು ಸೇರಾ?
ಹ್ಞೂ ಕರ ಹಸ ಎಲ್ಲ ಸರಿ,
ಅದು ಅದು ಅದು
ಎಲ್ಲ ಸರಿ. ನಾಲ್ಕು.
ನಾಲ್ಕು ಎಂಬತ್ತೈದಾ?
ಹಾಂ
ಐದು ಹಸು ಕರನ ಅನ್ನಂಗದಲ್ಲ.
ಹ್ಞೂ ಹೊಸ ಇದು ಇದು ಎಂಟನೇ ಸಹ, ಅದು ಒಂದನೇ ಸಹ.
ಅದೇ ಅದೇ. ಸೊ ನಾಲ್ಕು ನಾಲ್ಕು ಹಸುಗಳು ಅಂತ ಹೇಳೋಣ, ಹಸು ಕರುಗಳು ಅಲ್ವಾ?
ಹಾಂ
ಹಾಂ, ಎಂಬತ್ತೈದಾ?
ಹ್ಞೂ ಎಂಬತ್ತೈದು.
ಏನ್ ನಿನ್ನೆ ರಾತ್ರಿ ಮಳೆ ಆಗಿರ್ಬೇಕಲ್ವಾ?
ಹ್ಞೂ ಹಾಂ ನಲ್ವತ್ತೈದು.
ಯಜಮಾನ್ರ ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು. ಐವತ್ತೈದು.
ಐವತ್ತೈದಾ? ಅವು ಅವು ಅಷ್ಟೇನಾ?
ಅವ್ವ
ಓ ಪರವಾಗಿಲ್ಲ. ಐವತ್ತೈದು ಒಂದು ಹತ್ತು, ಒಂದು ಲಕ್ಷ ಹತ್ತು ಸಾವಿರ. ಹೋರಿಕರುಗಳ ಹೆಣ್ಗರ?
ಹೆಣ್ಗರು.
ಏನಿನ್ನು ಅಲ್ಲಿ ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಇನ್ನೂ ಅಲ್ಲ, ಒಂದು ವರ್ಷಕ್ಕೆ ಆತೀವಿ.
ಅಲ್ವಾ? ಬೆಳವಣಿಗೆ ಗೊತ್ತಾಗ್ಬಿಡುತ್ತಲ್ವಾ?
ಹಾಂ
ಏನ್ ನಿನ್ನೆ ರಾತ್ರಿ ಮಳೆ ಆಗಿರ್ಬೇಕಲ್ವಾ?
ಹಾಂ ಹಾಗೆ ಸುಮಾರಿಗೆ.
ಯಾವ ಮಳೆ ಸರ್ ಇದು?
ಇದು
ಹಾಂ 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 ಕರೆಕ್ಟ್. ಹಸ್ತಾದ್ಮೇಲೆ ಚಿತ್ತ, ಹಸ್ತಾದ್ಮೇಲೆ ಚಿತ್ತ ಅಂತಾರಲ್ವ?
ಹಾ ಹ್ಞೂ ಹ್ಞೂ ಚಿತ್ತಮಳಿ. ಹ್ಞೂ ಬಾ.
ಹ್ಞೂ, ಒಳ್ಳೆ ದೊಡ್ಡ ಮಳೆ ಎರಡು.
ಹ್ಞೂ ಹ್ಞೂ ದೊಡ್ಡ ಮಳಿ.
ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಮೂವತ್ತೈದು.
ಮೂವತ್ತೈದಾ? ಹಸುನಾ? ಆ ಕಡೆ ಆ ಕಡೆ ಹೋಗ್ತು. ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೂ?
ಎರಡಕ್ಕೂ
ಬೆಲೆ ಬೆಲೆ ರೇಟ್
ರೇಟ್ ಇದು ಇಪ್ಪತ್ತಾರೂವರೆ, ಇದು ಇಪ್ಪತ್ತೆಂಟೂವರೆ.
ಇಪ್ಪತ್ತಾರೂವರೆ ಇಪ್ಪತ್ತೆಂಟುವರೆನಾ? ಹೆಣ್ಗರನಾ
ಇದು ಹೆಣ್ಗರ, ಇದು ಹೋರಿಗರ.
ಗಂಡ್ಗರ? ಹ್ಞೂ, ಇಪ್ಪತ್ತಾರೂವರೆ ಇಪ್ಪತ್ತೆಂಟುವರೆ. ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ. ಹಾಂ, ಯಾರು ಗೊತ್ತ? ನಿಮ್ಮವ್ವ
ನಮ್ಮ ಅಲ್ಲ ಅಣ್ಣ, ಬೇರೆ.
ಅವರವಿರ್ಬೇಕು.
ಹಲೋ, ఎవరికి కై కాలేదు. అదే పెళ్ళి అరవై వేలు చెప్తాను. ಯಾವ ಚಾನಲ್ ಸರ್ ನಿಮ್ಮದು?
ನಮ್ದು indian hallikar ಅಂತ.
Indian hallikar.
ಹ್ಮ್.
ಹೋದ್ರ ಗಣೇಶ ಸಂತಿಗೆ ಬಂದಿರಿ?
ಹಾ, ಹೌದು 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 ಸರ್.
ಹಾಂ.